ಗೋವಿಂದರಾಜನಗರ ಕ್ಷೇತ್ರದ ಶಾಸಕರಾದ ಪ್ರಿಯಾಕೃಷ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಜಿ ಬಿಬಿಎಂಪಿ ಸದಸ್ಯರಾದ ಡಿ.ಉಮಾಶಂಕರ್ ಹಾಗೂ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಬಿಬಿಎಂಪಿ ಬಿಜಿಎಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಗೋವಿಂದರಾಜನಗರ ರೆಫರಲ್ ಆಸ್ಪತ್ರೆಯ ನೂರಾರು ಬಾಣಂತಿಯರಿಗೆ ಬೇಬಿ ಕಿಟ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಾಗೂ ಹಂಪಲುಗಳು, ಬ್ರೆಡ್ ಅನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಮಚಂದ್ರ, ಚಿಕ್ಕಣ್ಣ, ಗುರುಶಂಕರ್, ರಾಮು ವಿ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರ ನಾಯಕರು, ಜನಪ್ರಿಯ ಶಾಸಕರಾದಂಥ ಪ್ರಿಯಕೃಷ್ಣ ಅವ್ರ ಬರ್ಡೇ ಇದೆ ಇವತ್ತು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಕೂಡ ಇವತ್ತು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಈ ಒಂದು ಹೆರಿಗೆ ಹಾಸ್ಪಿಟ್ಲ್ಗಳಿರ್ತಕ್ಕಂಥ ಈ ಬಾಣಂತಿಯರಿಗೆ ಮತ್ತು ನಮ್ಮ BGS hospital ಇರ್ತಕ್ಕಂಥ ಒಳರೋಗಿಗಳಿಗೆ ಮತ್ತು ಈ ಯಾರು ಗರ್ಭಿಣಿಯರಿದ್ದಾರೆ ಅಂಥವ್ರು ಎಲ್ಲರೂ ಕೂಡ ಸೇರಿಸಿ ಅವರೆಲ್ಲರೂ ಕೂಡ ಇವತ್ತು ನಾವು ಅವರ ಒಂದು ಆಚರಣೆಯನ್ನು ಇವಾಗ ಈಗಾಗಲೇ ಏನಾಗಿದೆ ಅಂತಂದರೆ, ಕಾಶ್ಮೀರದಲ್ಲಿರ್ತಕ್ಕಂಥ ಪಹಲ್ಗಾಮ್ ದಾಳಿ ಹಿನ್ನೆಲೆಯಲ್ಲಿ ಇಡೀ ದೇಶನೇ ಸಂತಾಪ ವ್ಯಕ್ತಪಡಿಸಿರ್ತಕ್ಕಂಥ ಕಾಲದ ಸಂದರ್ಭದಲ್ಲಿ ನಮ್ಮ MLA ಅವರು ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದು ಬೇಡ, ಇಡೀ ದೇಶನೇ ಶೋಕಾಚರಣೆಯಲ್ಲಿದೆ ಅಂತ ಅನ್ನೋ ಒಂದು ಸಂದೇಶ ಕೊಟ್ಟಿರೋದ್ರಿಂದ ನಾವೆಲ್ಲರೂ ಕೂಡ ಅದ್ರ ನಿಟ್ಟಿನಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಈ ರೀತಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಿಂದ ನಾನು ಮತ್ತು ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರು ರಾಮಚಂದ್ರರವರು, ನಮ್ಮ ಮುಖಂಡರ ತಕ್ಕ ಕೃಷ್ಣಮೂರ್ತಿರವರು, ಗುರುಶಂಕರ್ರವರು, ಕುಮಾರ್ರವರು, ನಮ್ಮ ಕೃಷ್ಣರವರು, ಇನ್ನೂ ಅನೇಕ ನಮ್ಮೆಲ್ಲ ಸ್ನೇಹಿತರು ಸೇರಿಕೊಂಡು, ಚೇತನ್ ಅವರು ಎಲ್ಲರೂ ಸೇರಿಕೊಂಡು ನಾವು ಇವತ್ತು ಒಂದು ಅರ್ಥ ಚಿಕ್ಕಣ್ಣವ್ರು, ನಮ್ಮ ಚಿಕ್ಕಣ್ಣ ಕಾಂಗ್ರೆಸ್ ಮುಖಂಡರ ಚಿಕ್ಕಣ್ಣವರು ಎಲ್ಲರೂ ಸೇರಿ ಇವತ್ತು ಇಂಥ ಕೆಲಸ ಮಾಡಬೇಕು ಅಂತೇಳಿ ನಾವು ಯಾಕೆ ಅಂದರೆ ನಮ್ಮ MLA ಅವರ ಆಶಯದಂತೆ ನಾವು ಇವತ್ತು ಎಲ್ಲರೂ ಕೂಡ ಇದನ್ನು ಕೊಡ್ತಕ್ಕಂಥ ಒಂದು ಬಾಣಂತಿಯರಿಗೆ ಬೇಬಿ ಕಿಟ್ ಕೊಡ್ತಕ್ಕಂಥ ಕಾರ್ಯಕ್ರಮ, ಪೇಷೆಂಟ್ಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇವತ್ತು ಅವರ ಒಂದು ರಾಜಕೀಯ ಭವಿಷ್ಯ ಉಜ್ವಲವಾಗಲಿ, ಅವರು ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಆಳ್ತಕ್ಕಂಥ ಶಕ್ತಿ ಆ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡಿ ನಾವಿವತ್ತು ಅವರ ಹುಟ್ಟುಹಬ್ಬವನ್ನು ಈ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ.
ನನ್ನ ಹೆಸರು ಕೃಷ್ಣಮೂರ್ತಿ ಅಂದ್ಬಿಟ್ಟು, ಗೋವಿಂದರ ವಾರ್ಡಲ್ಲಿರೋದು. ಇವತ್ತಿನ ದಿನ ಏನಾಗಿದೆ, ನಮ್ಮ ನೆಚ್ಚಿನ ಜನ ಮೆಚ್ಚಿದ ನಾಯಕರು, ಜನಪ್ರಿಯ ಶಾಸಕರಾದ ಪ್ರಿಯಕೃಷ್ಣ ಸಾಹೇಬರು ಹುಟ್ಟುಹಬ್ಬವನ್ನು ಇವತ್ತು ಏನು ಕಾಶ್ಮೀರದಲ್ಲಿ ಆಗಿದೆ, ಅದರಿಂದ ನಮ್ಮ ನಾಯಕರು ಸಡಗರನ ಮಾಡೋದು ಬೇಡ, ನನ್ನ ಬರ್ತಡೇ ಇವತ್ತು ಇಡೀ ದೇಶನೇ ಶೋಕಾಚರಣೆಯಲ್ಲಿದೆ ಅಂತ ಹೇಳಿ ಇದು ಮಾಡಿದಾಗ ನಾವು ಗೋವಿಂದನಗರ ವಾರ್ಡಲ್ಲಿ ಏನು ನಾವೆಲ್ಲ ನಾಯಕರುಗಳು ಮುಖಂಡರುಗಳೆಲ್ಲ ಇದ್ದೀವಿ, ಕುತ್ಕೊಂಡೊಂದು ಆಲೋಚನೆ ಮಾಡಿ ಇವತ್ತೇನು ಇಲ್ಲಿ ಹೆರಿಗೆ ಹಾಸ್ಪಿಟಲ್ BBMP ಆಗಿರ್ಬೋದು, ಗೌರ್ಮೆಂಟ್ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿ ಒಡ ರೋಗಿಗಳು ಹಾಗೂ ಗರ್ಭಿಣಿಯರೆಲ್ಲ ಇದ್ದಾರೆ. ನಾವು ಆ ಸಡಗರದಿಂದ ಆಚರಣೆ ಮಾಡೋದು ಬೇಡ, ನಮ್ಮ ಕೈಲಾಗಿರೋದು ಏನು ಆ ಸಹಾಯ ಮಾಡೋಕ್ಕಾಗುತ್ತೋ ಅದೆಲ್ಲ ಸೇರ್ಕೊಂಡು ಮುಖಂಡರುಗಳೆಲ್ಲ ಸೇರ್ಕೊಂಡು ಬೇಬಿ ಕಿಟ್ಟು, ಹಣ್ಣು ವಿತರಣೆ, ಬಿಸ್ಕೆಟ್ಸು, ಬ್ರೆಡ್ ಎಲ್ಲ ಕೊಟ್ಟಿದ್ದೀವಿ. ಈ ಮುಖಾಂತರ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಜನ ಮೆಚ್ಚಿದ ನಾಯಕರಾದ ನಮ್ಮ ಪ್ರಿಯಕೃಷ್ಣ ಸಾಹೇಬರು ಇವತ್ತು ಗೋವಿಂದರ ಕಾನ್ಸ್ಟಿಟ್ಯೂನ್ಸಿಗಲ್ಲ, ಇಡೀ ಕರ್ನಾಟಕ ಮಾದರಿಯಾಗಿ ಅವರ ಭವಿಷ್ಯದ ನಾಯಕರಾಗಬೇಕು, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೀಬೇಕು ಅಂತೇಳಿ ಇವತ್ತೇನು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ಆಶೀರ್ವಾದ ಎಲ್ಲ ನಮ್ಮ ನೆಚ್ಚಿನ ನಾಯಕರ ಪ್ರಿಯಕೃಷ್ಣ ಸಾಹೇಬರಿಗೆ ಅರ್ಪಿಸ್ತಾ ಇದ್ದೀನಿ. ಅವರ ಮುಂದಿನ ದಿನಗಳಿಗೆ ಆರೋಗ್ಯ ಭಾಗ್ಯ ಕೊಟ್ಟಿದ್ದೇವರು ಆ ರಾಜಕೀಯ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್ ನಾನು.
ನಮ್ಮ ಪ್ರಿಯಾಕೃಷ್ಣ ಸಾಹೇಬರ ಹುಟ್ಟುಹಬ್ಬನ ಅತ್ಯಂತ ವಿಜೃಂಭಣೆಯಿಂದ ಮಾಡಬೇಕಂತ ಅಭಿಮಾನಿಗಳು ಎಲ್ಲ ಕಡೆ ತುಂಬ ಆಶಯದಿಂದ ಇದ್ದರು. ಈ 26 ಜನ ಏನು ನಾಗರಿಕರು, ಭಾರತೀಯ ನಾಗರಿಕರ ಪ್ರವಾಸಿಗರ ಸ್ವರ್ಗ ಅಂತ ಏನು ಹೇಳ್ತಾರೋ, ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಯಾವ ರೀತಿ ಬಲಿಯಾದರು ನಮ್ಮ ಭಾರತೀಯರು, ಆ ಒಂದು ಸಂತಾಪದ ದಿನಗಳಲ್ಲಿ ನಾವು ಹುಟ್ಟುಹಬ್ಬನ ಆಚರಣೆ ಮಾಡಬಾರ್ದು ಅಂತ ಅಚಲವಾದ ನಿರ್ಧಾರ ತಗೊಂಡ ಧೀಮಂತ ನಾಯಕ ನಮ್ಮ ಪ್ರಿಯಾಕೃಷ್ಣ ಅವರಿಗೆ ನಾನು ಇವತ್ತು ಹೃದಯಪೂರ್ವಕವಾದಂಥ ಒಂದು ಸ್ವಾಗತವನ್ನು ಬಯಸ್ತೇನೆ. ಯಾಕಂದರೆ ದೇಶನೇ ಕಂಬನಿ ಮಿಡಿಯುವಂಥ ಕಾಲದಲ್ಲಿ ನಾನು ಹುಟ್ಟುಹಬ್ಬನ ಯಾವುದೇ ಕಾರಣಕ್ಕೂ ಆಚರಣೆ ಮಾಡಬಾರ್ದು, ಯಾರಿಗೂ ಇದು ಮಾಡಬಾರ್ದು, ಸಂತಸದಿಂದ ಇರಬಾರ್ದು. ಇಡೀ ಆ ಕುಟುಂಬಗಳು ನೋವಿನಲ್ಲಿ ನಡೀತಾ ಇರ್ತವೆ, 26 ಜನ ಕುಟುಂಬಗಳು, ಇಡೀ ಭಾರತೀಯರು ಕಣ್ಣೀರಲ್ಲಿ ಕೈ ತೊಳೆಯುವಂಥ ಕಾಲದಲ್ಲಿ ನಾನು ಹುಟ್ಟುಹಬ್ಬನ ಮಾಡಬಾರ್ದು, ನೀವೇನೇ ಕಾರ್ಯಕ್ರಮಗಳು ಮಾಡಿದ್ರೆ ಎಲ್ಲ ಇದು ಮಾಡ್ಕೊಳ್ಳಿ ಅಂದರು. ಅದಕ್ಕೆ ನಾವು ನಮ್ಮ ಕೃಷ್ಣಮೂರ್ತಿ, ಉಮಾಶಂಕರಣ್ಣ ಹಾಗೂ ರಾಮಚರಣ ಎಲ್ಲ ಸ್ನೇಹಿತರೆಲ್ಲ ಸೇರಿ ಈ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ದಾಸರಳ್ಳಿ ರೆಫರಲ್ ಹಾಸ್ಪಿಟ್ಲು ಆಗ್ಬೋದು, ನಮ್ಮ ಗೋವಿಂದರಾಜನಗರ ಹೆರಿಗೆ ಹಾಸ್ಪಿಟ್ಲ್ ಆಗ್ಬೋದು, ನಾಗರಾಜ್ ಹಾಸ್ಪಿಟ್ಲ್ ಆಗ್ಬೋದು, ಇನ್ನೂ ಹಲವಾರು ಹಾಸ್ಪಿಟ್ಲ್ಗಳಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಾಗೂ ಬೇಬಿ ಕಿಟ್ಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.